Super place. ಎಷ್ಟೇ ಸುಸ್ತಾಗಿದ್ರು ಹತ್ರ ಬಂದ ತಕ್ಷಣ ಫುಲ್ ಖುಷಿಯಾಗುತ್ತೆ. ಹಾಯ್, ಇಲ್ಲಿಂದ ಮೇಲ್ಗಡೆಗೆ ಹತ್ತತ್ತು ರೂಪಾಯಿ ಟಿಕೆಟ್ ಒಬ್ರಿಗೆ. ಇಲ್ಲಿ ಒಳಗಡೆ ಹೇಗಿದೆ ನೋಡಬೇಕು. ಇಲ್ಲಿಗೆ ಮಾತ್ರ ಸ್ಪೆಷಲಾಗಿ ಹತ್ತು ರೂಪಾಯಿ ಟಿಕೆಟ್ ಮಾಡಿದ್ದಾರೆ. ಅಂಥದ್ದು ಏನಿದೆ ನೋಡವ. ಇಷ್ಟು ದೂರ ಹತ್ಕೊ ಬಂದಿದ್ದಕ್ಕೂ ಅಷ್ಟು ಸುಸ್ತೆಲ್ಲ ಮರ್ತೇ ಹೋಯ್ತು. ಬೆಟ್ಟದಂಥ ಮನಸ್ಸು ಕರಗೀತು. ಬನ್ನಿ ಬನ್ನಿ ಬನ್ನಿ, ಈಗ ನೋಡಿ ಇಲ್ಲಿ. ವಾವ್, ಏ ಇಲ್ಲಿ ಸಖತ್ತಾಗೈತೆ, ಬನ್ನಿ. ಅಲ್ಲಿ Yaana ಇಳ್ದ್ಬಿಟ್ಟು ಬರ್ತಿದ್ದಂಗೆ ಯಾವುದೋ ದೇವಸ್ಥಾನ ಐತೆ.
ಭೈರವೇಶ್ವರ.
ಇದೇನಾ? ಅಯ್ಯ, ಅಲ್ಲಾಗಲೇ ಹೋಗಿದ್ದೆ. ಚೆನ್ನಾಯ್ತಾ? ಹ್ಞೂ
बस कार असं कार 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 कारीत राहा, कारीत राहा.
ಬಾ.
एक व्हिडिओ कर ना.
ಹಾಂ ನಡಿ.
नको आमच्या जण मला एक व्हिडिओ करतो, मी निघतो डायरेक्ट. कसली व्हिडिओ येतं?
ಹಾಂ ನಡಿ.
साधी साधी जे ना नॉर्मल सगळं आलं पाहिजे हो.
वाईट अँगल जाऊ नॉर्मल
याव के चालत बस.
ಅಬ್ಬಾ, ಸೂಪರ್ ಪ್ಲೇಸು. ಎಷ್ಟೇ ಸುಸ್ತಾಗಿದ್ರು ಹತ್ರ ಬಂದ ತಕ್ಷಣ ಫುಲ್ ಖುಷಿಯಾಗುತ್ತೆ. ಹಾಯ್, ನಾವಲ್ಲಿ ಇನ್ನೊಂದು ಬಂಡೆ ಕಲಿತು ಅಲ್ಲಿ ಹೋಗಿದ್ದು ಒಳಗಡೆ
ನಾವು ಹೋಗಿದ್ ಬಂದ್ವಿ, ನಾವು ಹೋಗಿದ್ ಬಂದೆ, ನಾವು ಹೋಗ್ಲಿಲ್ಲ.
ಹೋಗ್ಲಿಲ್ವಾ?
ಒಳಗಡೆ ಹೋಗಿದ್ ಎಲ್ಲಿ ಒಳಗಡೆ?
ಅಬ್ಬಾ, ಹ್ಞೂ ಹಾಂ
ಅಲ್ಲ
ಹಾಂ
ಅಲ್ಲ.
ಹಾಂ ನಡ್ರಿ. ಇಲ್ಲಿಂದ ಮೇಲ್ಗಡೆಗೆ ಹತ್ತತ್ತು ರೂಪಾಯಿ ಟಿಕೆಟ್ ಒಬ್ರಿಗೆ. ಇಲ್ಲಿ ಒಳಗಡೆ ಹೇಗಿದೆ ನೋಡಬೇಕು. ಇಲ್ಲಿಗೆ ಮಾತ್ರ ಸ್ಪೆಷಲಾಗಿ ಹತ್ತು ರೂಪಾಯಿ ಟಿಕೆಟ್ ಮಾಡಿದ್ದಾರೆ. ಅಂಥದ್ದು ಏನಿದೆ ನೋಡವ.
ಅಷ್ಟು ಹತ್ಕೊಂಡು ಬಂದಮೇಲೆ ಇದೇನೋ ಒಂದ್ಸಲ. ಹಾಂ ಏನಪ್ಪಲ್ಲ ಅಷ್ಟೇ ಹತ್ಕೊ ಬಂದ್ಬಿಟ್ಟು ಅಂತ ಇದು ಯಾವ ಲೆಕ್ಕವ? ಆದರೂ ನೀನು ಕಷ್ಟಪಟ್ಟು ಹತ್ತಿದೆ ಅಂತ ಗೊತ್ತು. ಹತ್ತಿ ಹತ್ತಿ ಇಷ್ಟೇ, ಇನ್ನೇನಿಲ್ಲ. ಇಲ್ಲಿ ಇಳಿದು ಪುನಃ ಅಲ್ಲಿ ಹತ್ಬೇಕಷ್ಟೆ ಆ ಕಡೆ ನೋಡಿ.
ಇಲ್ಲಿ
Hi pups.
Hi.
ಹಾಂ Yaana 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 ಪ್ರಯಾಣ
ಏನಪ್ಪಾ ಇದು ಅನಿಸ್ತು.
ಸಾಕಪ್ಪ ಸಾಕು ಯಾಣ ಅಲ್ಲೇನಪ್ಪ ಸಾಕಾ?
ಬಾಯ್ ಫುಲ್ ಆಗ್ತದ.
ಹತ್ತೆ ಹತ್ತೆ ಹತ್ತೆ
ಏನಾದ್ರೂ ವಾಪಸ್ ಬರಲೇಬೇಕು.
ನೋಡ್ರಿ.
ಒಳಗೂ ಮೆಟ್ಲ.
ಲಸಿ ಹ್ಮ್ ನಡಿಯ.
ಹಾಂ ಹತ್ತೆ ಇರಮ್ಮ.
ಹ್ಞೂ ರುಕಮ್ಮ ಫೋಟೋ ತಕ್ಕಂತೈತೆ.
ವಾವ್ ಹಾಯ್ ನೋಡಿ ಈಗ ಅಲ್ಲೆಲ್ಲ ನೋಡೋಣ ಒಳಗಡೆ. ಕಮಾನ್ ಕಮಾನ್, ಬನ್ನಿ ಬನ್ನಿ, ನಡ್ರಿ ನಡ್ರಿ ನಡ್ರಿ. ವಾವ್ ಗೋಬಿ ಕಡ ಸಖತ್ತಾಯ್ತೆ ಬರ ಇಲ್ಲಿ.
ಸೂಪರ್ ಆಗದ ಇಲ್ಲೇ. ಈ ಒಳಗಡೆ ಒಂದು ಫೋಟೋ ತೆಗೆಸ್ಕೊಳ್ಳಿ ಈ ಗುಹೆ ಒಳಗೆ.
ಬನ್ನಿ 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 ಬನ್ನಿ, ಹಂಗೆ ಬನ್ನಿ, ಬರ್ತಾರೆ.
ಗುಹೆ ಒಳಗೆ ತೆಗೆಸ್ಕೊಳ್ಳಿ ಒಂದು ಫೋಟೋನೆಲ್ಲ. ಸಖತ್ತಾಗದ ಗುಹೆ. ಎಲ್ಲೇ ಇನ್ನೂ ಎಷ್ಟೊಂದು ಜನ ಬರಲೇ ಇಲ್ಲ.
ವಾವ್
ಟಿಕೆಟ್ ತಗೊಬಿಟ್ರಿ. ಅವ್ರು ಯಾರು ಬರಲೇ ಇಲ್ಲ. ಹಾಂ, ಭಾಗ್ಯ ಅವರೆಲ್ಲ ಬಂದ್ರ?
ನಡ್ರಿ, ಯಾಕೆ ಏನಕ್ಕೆ ನಿಂತಿರೋದು?
ಮತ್ತೆ ಟಿಕೆಟ್ ತಗೊಂಡ್ರಲ್ಲ ಪುನಃ ಫೋಟೋ ತಗೋತಾರ.
ನಡ್ರಿ, ನಾವು ಹೋಯ್ ಹೋಯ್ತಾರವ.
ಸರಿ ಬನ್ರಿ ಹೋಗಿ.
ಇಲ್ಲಿ ನಿಮ್ಮ ತೆಗಿತೀನಿ ರೀ.
ಪಬ್ ಪಬ್ ಹಾಂ ಸಕ್ಕತ್ತಾಯ್ತು ಅಲ್ವಾ? ಸೂಪರ್.
ಓಯ್ ನೋಡು ದೀದಿ.
ಇಷ್ಟು ದೂರ ಹತ್ಕೊ ಬಂದಿದ್ದಕ್ಕೂ ಅಷ್ಟು ಸುಸ್ತೆಲ್ಲ ಮರ್ತೇ ಹೋಯ್ತು. ಹಾಂ ಹಂಗಾಗಿ ಇಷ್ಟು ದೂರ ಹತ್ಕೊಂಬಂದು ಸುಸ್ತಾಗಿರೋದೆಲ್ಲ ಮರ್ತೇ ಹೋಯ್ತು ಈಗ.
ಎಲ್ಲ ಮರ್ತಾಯ್ತು.
ಅಂದರೆ ಅಷ್ಟು ಚೆನ್ನಾಗೈತೆ ಪ್ರಕೃತಿ. ಬಂಡೆ ಕಲ್ಲು ಹಬ್ಬಬ್ಬಬ್ಬ. ಏನ್ರ ಮಾಡ್ತಿದ್ದೀರಾ? ಹಾಯ್ ಹಾಯ್.
ಬಾ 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 ಬಾ. ಏ ಬೇಡ ಬೇಡ, ಬಟ್ಟೆ ಎಲ್ಲ ಗಲೀಜಾಯ್ತು, ಬನ್ನಿ. ಬೇಕು ಅಂತಲೇ ಮಾಡಿದೆ ಮಗನ ನೀನು. ಹಾಂ ನಡ್ರಿ.
जयसिंग काका, हाँ एक घंटा।
ನಮ್ಮೂರ ಮಂದಾರ ಹೂವೇ. ಅದೇ ನಾವು ಟ್ರಿಪ್ ಹೋಗ್ಬಿಟ್ಟು ಎಲ್ಲ ಫ್ರೆಂಡ್ಸ್ ಎಲ್ಲ ನಾವು ಕೇವಲ ಬಿದ್ದಾಗ್ತಾವ ಊಟ. ಹೌದು.
ಎಲ್ಲೇ ಪ್ರೇಮ ಪ್ರೇಮ
ಹಾಂ ಬತ್ತೀಯಾ?
ಹಾಂ
ಬತ್ತಿದೀಯಾ ಅಂದೆ. ನಡಿ ಸಾಕು.
ಬಿಟ್ಬಿಟ್ಟು ಹೋಗ್ತೀರ.
ಇದೇ ಒಂದು ಹತ್ತು ಕೆ ಜಿ ಅಷ್ಟು ಭಾರ ನಂಗೆ ಇದು ಹಿಡ್ಕೊಳಕ್ಕೆ ತಗೊಂಡೋಗಿ.
ಮಳೆ ಹನಿ ಬೇರೆ ಬೀಳ್ತೈತೆ ಇಲ್ಲಿ. ಹಾಂ ಬನ್ನಿ ಬನ್ನಿ ಬನ್ನಿ. ಏನು ಏ ಬಾರೇ, ಅಲ್ಲೇನು ಮಾಡ್ತಿದ್ದೆ? ಬಾ ಬಾ, ಹಿಡ್ಕೊಂಡು ಅಲ್ಲೇನು ಮಾಡ್ತಿದ್ದೆ ಅಯ್ಯ?
ಗುಣ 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 ಕೇವು.
ಹಾಂ
ಅಭಿರಾಮಿಯೇ ಬೆಟ್ಟದಂತ ಮನಸ್ಸು,
ಬೆಟ್ಟದಂತ ಮನಸ್ಸು ಕರಗೀತು. ಬನ್ನಿ ಬನ್ನಿ ಬನ್ನಿ. ಈಗ ನೋಡಿಲ್ಲಿ. ವಾವ್, ಏ ಇಲ್ಲಿ ಸಖತ್ತಾಗೈತೆ, ಬನ್ನಿ. ಇದು ಯಾತಕ್ಕೆ ಹಿಂಗೆ ಬಿದ್ದಿದ್ದೋ ಈ ಕಲ್ಗಳೆಲ್ಲ? ಹಾಂ ನೋಡಿಲ್ಲಿ, ಎಲ್ಲ ಭರ್ಜರಿ ದೊಡ್ಡದಾಗಿ ಪ್ರವಾಹ ಆಗಿ ಯಾವುದೋ ಕಾಲದಲ್ಲಿ ಹಿಂಗೆ ಉಳ್ಕೆವು.
ನೀ ಹೇಳ್ತಾ ಇದ್ದಿ ಏನಾರ ಒಂದು ಕತೆ.
ಒಂದು ಐಡಿಯಾ ಕೊಡ್ತೀನಿ.
ಏನ್ಲ? ಹಾಂ, ಚೆನ್ನಾಗದ ಬಾ.
ಹ್ಞೂ ನಡ್ರಿ ನಡ್ರಿ, ಈಗ ಇಳಿದ್ಬಿಟ್ಟು ಪುನಃ ಹತ್ಬೇಕು. ಏ ಈಗ ಅಲ್ಲಿ ಹತ್ಬೇಕು, ಈಗ ನಾವು ಅಲ್ಲಿ ಕೂತಿದ್ವಲ್ಲ.
ನೀ ಎಲ್ಲಾರ ಯೂಸ್ ಮಾಡ್ಬೋದಾ?
ಹಾಂ ಮಾಡ್ಬೋದು. ಅಂದರೆ ಸುಮ್ಮ ಸುಮ್ಮನೆ ಡ್ರೋನ್ ಎಲ್ಲ ಬಿಡೋಕ್ಕಾಗಲ್ಲ. ಇಲ್ಲಿ ಈ ಜಾಗದ್ದು ಪರ್ಮಿಷನ್ ಎಲ್ಲ ತಗೊಂಡ್ರೆ ಆಮೇಲೆ ಡ್ರೋನ್ದು ಮಾಡ್ಬೋದು.
ಅಲ್ಲ, ಯಾಕಂದರೆ ಮೇಲೆಲ್ಲ ತಗ್ ತೆಗ್ದವ್ರಲ್ಲ ಎಷ್ಟೊಂದು ಜನ.
ಅದೇ ಹೇಳ್ತಿಲ್ವಾ
ಅದೇ.
ಚಿನ್ನೋ, ನಿಜವಾಗ್ಲೂ ಹೇಳು ಚಿನ್ನ, ಹೆಂಗಾಯ್ತು ನಿಂಗೆ?
ಏ, ನನ್ನ ಗಂಡ್ಗೂ ಅಲ್ಲಿ ನಿಲ್ಸ್ಬಿಟ್ಟು ಒಂದು ಫೋಟೋ ತೆಗಿಸೆ.
ಏನು ಅನಿಸ್ತು ನಿಂಗೆ ಈ ಪ್ಲೇಸ್?
ಹಾ, ಸೂಪರ್.
ಹೆಂಗೆ ಅನ್ನಿಸ್ತು ನಿಂಗೆ? ಹಾಂ, ಖುಷಿ ಆಯ್ತಾ ಎಲ್ಲ ಪ್ಲೇಸ್ಗಿಂತ? ಯಾವ ಈಗ ನೋಡಿದ ಪ್ಲೇಸ್ಗಳಲ್ಲಿ?
ಹ್ಮ್ ಇದೆ.
ಹ್ಞೂ
ನಮ್ಮ ದಿಕ್ಕಿಗೆ ಕರ್ಕೊಬಂತು.
ಅಲ್ಲಿ ಯಾಣ ಇಳ್ಬಿಟ್ಟು ಬರ್ತಿದ್ದಂಗೆ ಯಾವುದೋ ದೇವಸ್ಥಾನ ಐತೆ,
ಭೈರವೇಶ್ವರ.
ಇದೇನಾ? ಅಯ್ಯ, ಅಲ್ಲಾಗಲೇ ಹೋಗಿದ್ದೆ. ಯಾವುದು
ಇಲ್ಲ, ಅದು ಭೈರವೇಶ್ವರ ಅಂತ ನೋಡು.
ದೇವಸ್ಥಾನ? ಒಂಥರ ಡಿಫ್ರೆಂಟ್ ಆಗದಲ್ವ? ಈ ಇಲ್ಲಿ ಬರ್ತದಲ್ಲ ಈ ಥರ ಇಟ್ಟಿಗೆ, ಈ ಕಡೆ ಇದು ಬೇರೆ ಥರ ಇಟ್ಟಿಗೆ. ಇದು ಇಟ್ಟಿಗೆ ಎಲ್ಲ ಒಂಥರ ಕಲ್ಲು, ಇದು ಕಟ್ ಮಾಡಿ ಇಟ್ಟಿಗೆ ಥರ ಮಾಡ್ಕೊಳ್ಳೋದು ಇವರು.
ಬಂಡೆ.
ವೇಣುಗೋಪಾಲ ಕೃಷ್ಣ ದೇವಸ್ಥಾನ.
ಒಂದೂವರೆ ಒಂದೂವರೆ ಹೌದು, ಅವಾಗ ಒಂದೂವರೆ ಎರಡು ಗಂಟೆ.
ಅಂದ್ರೆ ಇಷ್ಟಕ್ಕೆ ಮೇಲೇನು ಬೇರೆ ಮತ್ತೇನು ಹೋಗೋದಿಲ್ಲ.
ಇಷ್ಟಕ್ಕೆ ಇಲ್ಲ ಇಲ್ಲ, ಇಲ್ಲಿ ಕಾಲ್ದಾರ ಐತ್ ನೋಡಿ, ಇಲ್ಲಿ ಸೈಡಿಗೆ ಹಿಂಗಾಸಿ ಸುತ್ತಾಗಿ ಹಿಡ್ಕೊಂಡ್ ಬರಸೇನ ಒಂದೂವರೆ ಎರಡು ಗಂಟೆ.
ಹಾ.
ಹಾಂ, Yaana ಪ್ರಯಾಣ ಮುಗೀತು, ಆಯಿತಾ?
ಇನ್ನು ಎಲ್ಲಿ ಮುಗ್ದೈದೆ?
ಗಾಳಿನೇ ಬಿಸ್ತಿರ್ಲಿಲ್ಲ ನಡಿ.
ಇನ್ನೇನು ಅಲ್ಲ, ಇಲ್ಲಿಂದ ಹೋಗೋದು ನಡ್ಕೊಂಡು ಹೋಗೋದಿರಲಿ ಈಗ.
ಹೋಗುವಾಗ ಸದ್ಯ ಬಿಸಿಲಿರ್ಲಿಲ್ಲ
ಇನ್ನು ಅಲ್ಗೋದ್ಮೇಲೆ ಪ್ರಯಾಣ ಮುಗೀತಷ್ಟೇ.
ಹಾಂ
ನಮ್ಗೆ. ಹೋಗುವಾಗ ಬಿಸಿಲಿಲ್ದಾಗಿದ್ದಕ್ಕೆ ತುಂಬ ಚೆನ್ನಾಗಿ ಏನಿಲ್ಲ.
ಹಾಂ ಆರಾಮಾಗಿ
ಅದೊಂದು ಸದ್ಯ ಇದಾದ ಬಿಸಿಲು ಇದ್ಬಿಟ್ಟಿದ್ರೆ ಇನ್ನೂ ಸುಸ್ತಾಗ್ಬಿಡು.
ಬಿಸಿಲಿದ್ರೆ ಮೆಟ್ಲು ಇದೆಲ್ಲ ಹತ್ತಕ್ಕೆ ಕಷ್ಟ.
ಕಷ್ಟ. ಆಮೇಲೆ ಇನ್ನೂ ಸ್ವಲ್ಪ ಸುಸ್ತಾಗ್ಬಿಡೋ.
ಇನ್ನೊಂದೇನೆಂದರೆ ಈ ಇಲ್ಲಿ ಮೆಟ್ಲು ಹತ್ರಕ್ಕೆ ಬರೋ ತನಕ ಹೆಂಗೋ ಬಂದ್ಬಿಡ್ತಾರೆ. ಈ ಮೆಟ್ಲು ಹತ್ತೋದು ಅಂದರೆ ಸ್ವಲ್ಪ ಆದರೂ ಮುನ್ನೂರು ಮೆಟ್ಲಾದ್ರೂ
ಮುನ್ನೂರು ಮೆಟ್ಲಿದೆ ಅಷ್ಟೇ. ಸ್ವಲ್ಪ ವಯಸ್ಸಾದವ್ರಿಗೆ ಸ್ವಲ್ಪ ಕಷ್ಟ,
ಕಷ್ಟನೇ.
ಒಂದೊಂದು ಮೆಟ್ಲು ಹತ್ತೋಕ್ಕೂ ಸ್ವಲ್ಪ ಕಷ್ಟ ಅನಿಸುತ್ತೆ ಯಾರೇ ಆದ್ರೂ.
ಎಲ್ಲರೂ ಅಷ್ಟ.
ವಯಸ್ಸಾದವ್ರುಗಳು ಸ್ವಲ್ಪ ಕಷ್ಟ ಅನ್ಸುತ್ತೆ.
ಒಟ್ಟಲ್ಲಿ ಒಂಥರ ಒಳ್ಳೆ ಅನುಭವ, ತುಂಬ ಚೆನ್ನಾಗಿರುತ್ತೆ ಪ್ಲೇಸು. ಇಲ್ಲಿ ನೋಡದೇ ಇರೋರು
ಗಾಳಿ ವಾತಾವರಣ, ಶುದ್ಧವಾದ ಗಾಳಿ,
ಜೀವನದಲ್ಲಿ ಒಂದ್ಸರಿ ನೋಡ್ಬೇಕು.
ಜೀವನದಲ್ಲಿ ಒಂದ್ಸಲ ನಿಜವಾಗ್ಲೂ ನೋಡಬೇಕು ಅಂದರೆ ಇಂಥ ಜಾಗಗಳು ನೋಡಬೇಕು.
ಹಾಂ, ಒಂದ್ಸರಿ.
ಶುದ್ಧವಾದ ಗಾಳಿ,
ಬಂದು ನೋಡ್ಕೊಂಡು ಹೋಗೋಕ್ಕೆ ತುಂಬ ಸುಂದರವಾದ ಈ ಪ್ರಕೃತಿ ಏನು ನೋಡಿ, ಈ ಮರಗಳು ಹಚ್ಚ ಹಸಿರು ಇದ್ರ ಮಧ್ಯೆ ನಡ್ಕೊಂಡು ಹೋಗೋದೇ ಒಂಥರ ಖುಷಿ ಐತೆ.
ಸುಸ್ತು ಆಯ್ತದೆ.
ಹಾಂ, ಸುಸ್ತು ಐತೆ. ಇಲ್ಲ, ನಿಜವಾಗ್ಲೂ ಒಂಥರ ಆರೋಗ್ಯ ಏನು ಈಗ ಕಾಡು ಮಧ್ಯೆ ಇಲ್ಲಿ ಒಳ್ಳೆ ಫ್ರೆಶ್ ಗಾಳಿಯಲ್ಲಿ ಉಸಿರಾಡಿದ್ರೆ ಸಣ್ಣ ಪುಟ್ಟ ಕಾಯಿಲೆಗಳೆಲ್ಲ ಆಗ ಉಸಿರಾಟದಲ್ಲೇ ಹೊಟ್ಟೈತೆ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಔಷಧಿ ಗುಣಗಳ ಗಿಡಗಳು.
ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.
ಅದ ಬಿಸಿಲು
ಚೆನ್ನಾಯ್ತಾ? ಹ್ಞೂ
ಬಿಸಿಲು ಬಿಸಿಲು ನೀಟಾಗಿ ಹಾಸಿದಾರ
ಹಾಂ ಹ್ಞೂ ಹ್ಞೂ ಏ ಒಂದೊಂಚೂರು ಉಪ್ಪಿಟ್ಟು ಹಾಕ್ಸ್ಕೊಳ್ಳಿ, ಖಾಲಿ ಮಾಡಿ. ಇಲ್ಲಾಂದ್ರೆ ಸಾಯಂಕಾಲ ಅದನ್ನೇ ತಿನ್ಬೇಕಾಯ್ತ, ಇನ್ನೇನು ಮಾಡ್ಸಲ್ಲ.
ರೀ ನೋಡಿ ಎಲ್ಲ ಆಸೆ ಬಾಯ್ಲಿ, ಎಲ್ಲ ಆಸೆ ಬಾಯ್ಲಿ.
ಏ ತಿನ್ಕೋ ಬೇಗ, ಈಗ ಸಾರು ಬೇಡ ಅಂತ ಬರೀ ಅನ್ನ.
ಸಾಂಬಾರ್ ಖಾರ ಇದ್ದ.
Yaana ತುಂಬ ಅದ್ಭುತವಾದ ಜಾಗ, ಒಮ್ಮೆ ನೋಡಿ, ತುಂಬ ಚೆನ್ನಾಗಿದೆ ಪ್ಲೇಸು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.